ನಮಸ್ಕಾರ ಎಲ್ಲರಿಗೂ. ಉತ್ತರ ಕರ್ನಾಟಕದ ಜವಾರಿ ಶಾಸಕರಾದ ಸರಳ ಸಜ್ಜನಿಕೆಯ ರಾಜಕಾರಣಿ ಮಹಾಂತೇಶ್ ಕೌಜಲಗಿ ಅವರ ಹೆಸರು ಕೇಳಿರ್ಬೇಕು ನೀವು. ಅಜಾತಶತ್ರು, ದ್ವೇಷ ರಾಜಕಾರಣ ಇಲ್ಲ, ಯಾವುದೇ ಅವ್ಯವಹಾರ ಇಲ್ಲ, ಯಾವುದೇ ಅನಾನುಕೂಲತೆ ಮಾಡಿ ಜನರಿಗೆ ತೊಂದರೆ ಕೊಡಲಾರ್ದಂಥ ಅಪರೂಪದ ಶಾಸಕ. ಬಹಳ ಸರಳ ಸಾದಾಸೀದಾ ಜೀವನ, ಅವರ ತಂದೆಯವರ ಜೀವನ ಸಹಿತ ಸಾದಾಸೀದಾ. ಅಂಥ ಶಾಸಕರ ಮನೆಗೆ ಬಂದಿದ್ದೀವಿ. ಈಗ ಏನು ಒಂದು ಪ್ರಮುಖವಾದ ಪ್ರಶ್ನೆ ಅಂದರೆ, ಬರುವ ಡಿಸೆಂಬರ್ 4ರಂದು ನಡೆಯಲಿರುವ ಕರ್ನಾಟಕದ ಈ ಸುವರ್ಣಸೌಧದಲ್ಲಿ ಚಳಿಗಾಲ ಅಧಿವೇಶನದಲ್ಲಿ ಉತ್ತರ ಕರ್ನಾಟಕದ ಜ್ವಲಂತ ಸಮಸ್ಯೆಗಳ ಬಗ್ಗೆ ಧ್ವನಿ ಎತ್ತಬೇಕಂಥೇಳಿ ಈ ಚಾನಲ್ ಪ್ರತಿ ವರ್ಷ ಈ ಅಧಿವೇಶನದಲ್ಲಿ ಭಾಗವಹಿಸಿ ಅನೇಕ ಶಾಸಕರಿಗೂ ಸಹಿತ ವಿನಂತಿ ಮಾಡಿ, ನಮ್ಮ ಉತ್ತರ ಕರ್ನಾಟಕ ಬಹಳಷ್ಟು ಹಾಳಾಗಿ ಹೋಗಿದೆ. ಉತ್ತರ ಕರ್ನಾಟಕದ ಜ್ವಲಂತ ಸಮಸ್ಯೆಗಳ ಬಗ್ಗೆ ಕಾರ್ಖಾನೆಗಳಾಗಬೇಕು, ನಿರುದ್ಯೋಗಿ ವಿದ್ಯಾವಂತರು ಇಲ್ಲಿ ಅನೇಕರು ನೆರೆಯ ರಾಜ್ಯಗಳಿಗೆ ಹೋಗಬಾರ್ದು, ನಮ್ಮಲ್ಲೇ ಬದುಕಿ ಬಾಳಿ ಅವರ ತಂದೆ ತಾಯಿಗಳ ಕ್ಷೇಮ ಸಮಾಚಾರ ನೋಡುವಂಥ ಪರಿಸ್ಥಿತಿ ನಮ್ಮ ಯುವಕರಿಗೆ ಬರಬೇಕು. ಈ ಚಾನಲ್ 3 ವರ್ಷ ಆಯಿತು, 4ನೇ ವರ್ಷದಲ್ಲಿ ಪಾದಾರ್ಪಣೆಗೊಳ್ತಾ ಇದೆ. ಮಹಾಂತೇಶ್ ಕೌಜಲಗಿ ಅವರಿಗೆ ಒಂದು ಪ್ರಶ್ನೆ, ಬರುವ ಅಧಿವೇಶನದಲ್ಲಿ ಉತ್ತರ ಕರ್ನಾಟಕದ ಬಗ್ಗೆ ಮಾನ್ಯ ಸ್ಪೀಕರ್ ಅವರಿಗೆ, ಮುಖ್ಯಮಂತ್ರಿಯವರಿಗೆ ಹೆಚ್ಚಿನ ಸಮಯ ತೆಗೆದುಕೊಂಡು ಉತ್ತರ ಕರ್ನಾಟಕದ ಚರ್ಚೆ ಹೆಚ್ಚಾಗಬೇಕು ಅನ್ನೋದು ನಮ್ಮದೊಂದು ವಿನಂತಿ. ಅದಕ್ಕೆ ಮಹಾಂತೇಶ್ ಕೌಜಲಗಿ ಶಾಸಕರು ಬೈಲಹೊಂಗಲ ಏನು ಹೇಳ್ತಾರೆ ಅವ್ರ ಮಾತಿನಿಂದ ಕೇಳೋಣ.
ಮೊದಲನೇದಾಗಿ ನಿರಂತರವಾಗಿ 3 ವರ್ಷದವರೆಗೆ ಸೇವೆಯನ್ನು ಸಲ್ಲಿಸಿ ಈ ಕನ್ನಡ ನ್ಯೂಸ್ ಚಾನಲ್ 1 4ನೇ ವರ್ಷಕ್ಕೆ ಪಾದಾರ್ಪಣೆಯನ್ನು ಮಾಡ್ತಾಯಿದೆ. ಆ ನಿಟ್ಟಿನಲ್ಲಿ ಅವರಿಗೆ ನಾನು ಹೃದಯಪೂರ್ವಕವಾದಂಥ ಅಭಿನಂದನೆಯನ್ನು ಈ ಒಂದು ಸಂದರ್ಭದಲ್ಲಿ ಅರ್ಪಿಸ್ತೀನಿ. ಬಹುಶಃ ತಾವು ಬಹಳ ಒಂದು ಅತ್ಯಂತ ಒಳ್ಳೆಯ ರೀತಿಯಂಥ ಒಂದು ಪ್ರಶ್ನೆಯನ್ನು ಕೇಳಿದಿರಿ. ಬೆಳಗಾವಿಯಲ್ಲಿ ಸುವರ್ಣಸೌಧ ಕಟ್ಟಿದ್ದು ಈ ಭಾಗದ ಅದರಲ್ಲಿ ವಿಶೇಷವಾಗಿ ಉತ್ತರ ಕರ್ನಾಟಕದ ಸಮಸ್ಯೆಗೆ ಪರಿಹಾರ ಸಿಗಲಿ ಅನ್ನೋ ಒಂದು ಉದ್ದೇಶವನ್ನಿಟ್ಕೊಂಡು ಬಹುಶಃ ಅತ್ಯಂತ ವಿಷಾದದಿಂದ ನಾನು ಇವತ್ತು ಹೇಳಬಯಸ್ತೇನೆ, ನಾವು ಯಾವ ಒಂದು ಉದ್ದೇಶವನ್ನು ಇಟ್ಕೊಂಡು ಆ ಒಂದು ಕಟ್ಟಡವನ್ನು ಇಲ್ಲಿ ನಿರ್ಮಿಸಿದರು, ಆ ಯಾವುದೇ ರೀತಿಯಂಥ ಒಂದು ಉದ್ದೇಶ ಇವತ್ತು ಈಡೇರ್ತಾ ಇಲ್ಲ ಅನ್ನೋದು ಭಾವನೆ ಪ್ರತಿಯೊಬ್ಬರಲ್ಲಿಯೂ ಇದೆ. ವಿಶೇಷವಾಗಿ ಸನ್ಮಾನ್ಯ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಬಂದಂತಹ ಈ ಒಂದು ಸರ್ಕಾರ ಈ ಬಾರಿ ನಿಶ್ಚಿತವಾಗಿಯೂ ಸಹಿತ ಉತ್ತರ ಕರ್ನಾಟಕದ ಸಮಸ್ಯೆ ಬಗ್ಗೆ ಚರ್ಚೆಯನ್ನು ಮಾಡೋ ಮೂಲಕ ಪರಿಹಾರವನ್ನು ಕಂಡುಕೊಳ್ಳುವಂತಹ ಒಂದು ಕೆಲಸವನ್ನು ಮಾಡ್ತಾರೆ ಅನ್ನೋದು ವಿಶ್ವಾಸ ನಮ್ಮದು. ಈಗಾಗಲೇ ಸನ್ಮಾನ್ಯ ಅಧ್ಯಕ್ಷರು ಆದಂಥ ಸನ್ಮಾನ್ಯ ಶ್ರೀ ಖಾದರ್ ಅವರು ಈಗಾಗಲೇ ಹೇಳಿದ್ದಾರೆ, ಉತ್ತರ ಕರ್ನಾಟಕದ ಸಮಸ್ಯೆ ಬಗ್ಗೆ ಚರ್ಚೆಯನ್ನು ಮಾಡಲಿಕ್ಕೆ ವಿಶೇಷವಾಗಿ ನಾವು 4 ದಿನಗಳನ್ನು ನಾವು ಮೀಸಲಿಡ್ತೀವಿ. ಅಂದರೆ ಪ್ರತಿ ವಾರ 10 ದಿವಸದಲ್ಲಿ 4 ದಿವಸನ ಉತ್ತರ ಕರ್ನಾಟಕದ ಸಮಸ್ಯೆ ಬಗ್ಗೆ ಚರ್ಚೆಯನ್ನು ಮಾಡಲಿಕ್ಕೆ ನಾವು ಮೀಸಲಿಡ್ತೀವಿ ಅಂತ ಹೇಳಿ ಈಗಾಗಲೇ ಹೇಳಿದ್ದಾರೆ. ಬಹುಶಃ ಈ ಬಾರಿ ಆ ರೀತಿಯಂಥ ಒಂದು ಸಮಸ್ಯೆಗಳ ಬಗ್ಗೆ ಚರ್ಚೆಯನ್ನು ಮಾಡಿ ಪರಿಹಾರವನ್ನು ಕಂಡುಕೊಳ್ಳುವಂಥ ಒಂದು ಕೆಲಸವನ್ನು ನಾವು ಉತ್ತರ ಕರ್ನಾಟಕ ಭಾಗದ ಎಲ್ಲ ಶಾಸಕರು ಕೂಡ್ಕೊಂಡು ಮಾಡ್ತೀವಿ ಅನ್ನೋ ಒಂದು ವಿಶ್ವಾಸ.
ಸರ್, ಒಂದು ಪ್ರಮುಖ ಪ್ರಶ್ನೆ, ಸುವರ್ಣಸೌಧ ಶಕ್ತಿ ಕೇಂದ್ರ ಆಗ್ಬೇಕಂಥೇಳಿ ಪ್ರತಿಯೊಂದು ಶಾಸಕರ ಅಭಿಪ್ರಾಯ ಇತ್ತು. 100 ಶಾಸಕರು ಉತ್ತರ ಕರ್ನಾಟಕದಲ್ಲಿದ್ದೀರಿ. ಯಾವುದೇ ಪಕ್ಷ ಭೇದ ಮರೆತು 100 ಶಾಸಕರು ಒಕ್ಕಟ್ಟಾಗಿ ನಮ್ಮ ಕಚೇರಿಗಳು ಆ ಶಕ್ತಿ ಕೇಂದ್ರಕ್ಕೆ ಶಕ್ತಿ ತುಂಬಬೇಕು. ಆ ಸುವರ್ಣಸೌಧದಲ್ಲಿ ಯಾವುದೇ ಕಾರ್ಯಕಲಾಪ ಆಗದೆ ನಾವು ವಿಧಾನಸೌಧ ಬೆಂಗಳೂರಿಗೆ ಅಲ್ದಾಡಬಾರ್ದು. ನಮ್ಮ ಸಮಯನ ಹಾಳು, ದುಡ್ಡು ಹಾಳು. ನಮ್ಮ ಬಡಪಾಯಿ ಜನ ಬೆಂಗಳೂರಿಗೆ ಹೋಗ್ಬೇಕು, ಯಾವುದೋ ಒಂದು ಸಣ್ಣ ಪುಟ್ಟ ಕೆಲಸ ಮಾಡ್ಕೊಂಡು ಹೋಗ್ಬೇಕಾದ್ರೆ ಒಂದು ಪ್ಯೂನ್ಗೆ ಸಸ್ಪೆಂಡ್ ಮಾಡುವ ಅಧಿಕಾರ ಬೆಳಗಾವಿ ಜಿಲ್ಲಾಧಿಕಾರಿಗೆ ಐತಿ, ಆದರೆ ರೀಇನ್ಸ್ಟೇಟ್ ಮಾಡಬೇಕಾದ್ರೆ ಮತ್ತೆ ಬೆಂಗಳೂರಿಗೆ ಹೋಗ್ಬೇಕು. ಅವು ಎಲ್ಲ ಪರ್ಯಾಯ ವ್ಯವಸ್ಥೆ. 15 ದಿವಸ ಆಡಳಿತ ಇಲ್ಲಿ ಆಗಬೇಕು, 15 ದಿವಸ ಆಡಳಿತ ಅಲ್ಲಿ ಆಗಬೇಕು. ಸಂಬಂಧಪಟ್ಟ ಇಲಾಖೆ ಮುಖ್ಯ ಕಾರ್ಯದರ್ಶಿಗಳು ಇಲ್ಲಿ ಬರಬೇಕು. ಮತ್ತು ಪ್ರತಿ 2 ತಿಂಗಳು 3 ತಿಂಗಳಿಗೆ ಏನು ಕ್ಯಾಬಿನೆಟ್ ನಡೀತಾವ ಅದು ಸುವರ್ಣಸೌಧದಲ್ಲಿ ನಡಿಬೇಕನ್ನೋದು ನಮ್ಮದೊಂದು ವಿನಂತಿ ಸರ್. ನೀವು ಒಬ್ಬ ಪ್ರಬಲ ಶಾಸಕರು, ಅನೇಕ ಬಾರಿ ಶಾಸಕರಾಗಿದ್ದೀರಿ, ಬಹಳ ಅನುಭವಿಕರಿದ್ದೀರಿ ಮತ್ತು ಪದವೀಧರ ಕಾನೂನು ಪದವಿ ಹೊಂದಿದ್ದೀರಿ. ನೀವು ನೇರವಾಗಿ ಇದ್ರ ಬಗ್ಗೆ ಒಂದು ಸ್ವಲ್ಪ ಧ್ವನಿ ಎತ್ತಬೇಕನ್ನೋದು ನಮ್ಮದೊಂದು ವಿನಂತಿ ಸರ್.
ನಿಶ್ಚಿತವಾಗಿ ಈ ಭಾಗದ ಜನರ ಆಸೆ ಏನಿದೆ ಅದು ನಮ್ಮದು ಆಸೆನೇ. ಯಾಕಂತಂದ್ರೆ ಹೇಳಿದೆವಲ್ಲ, ಇವತ್ತು ನಾವು ಉತ್ತರ ಕರ್ನಾಟಕದವರೆಲ್ಲರೂ ಅಲ್ಲಿ ಹೋಗೋ ಬದಲಿ ಆ ಸಮಸ್ಯೆಗಳೆಲ್ಲ ಇಲ್ಲೇ ಪರಿಹಾರ ಬೇಕು ಅನ್ನೋ ಆಸೆ ನಮ್ಮೆಲ್ಲರದು ಇದೆ. ಈಗಾಗಲೇ ನಾವು ಅನೇಕ ಬಾರಿ ಹಿಂದಿನ ಬಾರಿ ಆಗಲಿ ಅದರ ಹಿಂದಿನ ಬಾರಿ ಆಗಲಿ ಸಹಿತ ಉತ್ತರ ಕರ್ನಾಟಕಕ್ಕೆ ಕೆಲವೊಂದು ಆಫೀಸ್ಗಳನ್ನು ಇವತ್ತು ಶಿಫ್ಟ್ ಮಾಡಬೇಕು, ಅಲ್ಲಿ ಬೆಂಗಳೂರಿಂದ ಇಲ್ಲಿ ವರ್ಗಾವಣೆಯನ್ನು ಮಾಡಬೇಕು ಅಂಥೇಳಿ ವಿನಂತಿಯನ್ನು ಮಾಡ್ಕೊಂಡೀವಿ. ಅನೇಕ ಬಾರಿ ಬಜೆಟ್ನಲ್ಲಿ ಘೋಷಣೆಯೂ ಆಯಿತು, ಆದರೆ ಅದು ಕಾರ್ಯರೂಪಕ್ಕೆ ಬಂದಿಲ್ಲ. ಅದಕ್ಕೆ ಇವತ್ತು ನಾವು ಉತ್ತರ ಕರ್ನಾಟಕ ಭಾಗದ ಎಲ್ಲ ಶಾಸಕರು ಕೂಡ್ಕೊಂಡು ಅದನ್ನು ಕಾರ್ಯರೂಪಕ್ಕೆ ತರುವಂಥ ಒಂದು ಕೆಲಸವನ್ನು ನಾವೆಲ್ಲರೂ ಕೂಡ್ಕೊಂಡು ಮಾಡಬೇಕಾಗಿದೆ. ನಮ್ಮೆಲ್ಲರ ಒಂದು ಜವಾಬ್ದಾರಿ ಅದು. ಬಹುಶಃ ಅದನ್ನು ಈ ಬಾರಿ ನಾವೆಲ್ಲ ಕೂಡ್ಕೊಂಡು ಮಾಡ್ತೀವಿ.
ಇದಿತ್ತು ನೋಡಿ ಮಹಾಂತೇಶ್ ಕೌಜಲಗಿ ಅವರ ಅನಿಸಿಕೆ. ಈ ಸಾರಿ ಬರುವ ಡಿಸೆಂಬರ್ 4ರಂದು ಅಧಿವೇಶನದಲ್ಲಿ ಸಂಪೂರ್ಣವಾಗಿ ಎಲ್ಲ ಶಾಸಕರು ಕೂಡ್ಕೊಂಡು ಒತ್ತಡ ತಂದು ಸರ್ಕಾರದ ಮೇಲೆ ಪ್ರಭಾವ ತಂದು ಮುಖ್ಯಮಂತ್ರಿ ಮತ್ತು ಮಾನ್ಯ ವಿಧಾನಸಭಾ ಅಧ್ಯಕ್ಷರಿಗೆ ಮನವಿ ಮಾಡಿಕೊಂಡು ಹೆಚ್ಚಿನ ಸಂಖ್ಯೆಯಲ್ಲಿ ಇಲ್ಲಿ ಕಚೇರಿಗಳಿಗೆ ಬರುವ ವ್ಯವಸ್ಥೆ ಮಾಡ್ತ ನಂತರ ಇದೇ ಜನಪ್ರಿಯ ಶಾಸಕರು ಮಹಾಂತೇಶ್ ಕೌಜಲಗಿ ಅವರ ಜೊತೆ ಇದೊಂದು ಕಿರು ಸಂದರ್ಶನ ಮುಕ್ತಾಯಗೊಳಿಸ್ತೇನೆ. ಮತ್ತೊಂದು ಸುದ್ದಿಯೊಂದು ಬರ್ತೀನಿ. ನಮಸ್ಕಾರ ಸರ್. ನಿಮ್ಮ ಜೊತೆ ಮಾತಾಡಿದ್ದಕ್ಕಾಗಿ ನಮಸ್ಕಾರ. ನೀವು ಒಳ್ಳೆಯ ನಮಗೊಂದು ಸಂದೇಶ ಕೊಟ್ಟಿದ್ದೀರಿ. ನಮ್ಮ ಚಾನಲ್ಲು ನಿಮ್ಮ ಬಗ್ಗೆನೂ ನಾವು ಅನೇಕ ಬಾರಿ ವಿಡಿಯೋ ಮಾಡಿದ್ದೀವಿ. ಚುನಾವಣೆಗಿಂತ ಮುಂಚಿತ ನೀವು ಗೆಲ್ತೀರಿ 100% ಅಂತ ಆ ಪ್ರಿಡಿಕ್ಷನ್ 83 ಶಾಸಕರ ಬಗ್ಗೆ ನಾವು ಹೇಳಿದ್ದೀವಿ ಸರ್. ಅದರಲ್ಲಿ 7 ಶಾಸಕರು ಫೇಲ್ ಆಯಿತು, ಉಳಿದಿದ್ದು ಎಲ್ಲವೂ ಕಾಂಗ್ರೆಸ್ ಮಯನೇ ಆಯಿತು ನಮ್ಮ ಒಂದು ಲೆಕ್ಕಾಚಾರ ಪ್ರಕಾರ.
ಇಲ್ಲ, ನೀವು ಯಾವ ಕ್ಷೇತ್ರದಲ್ಲಿ ಯಾವ ರೀತಿ ಅಂತ ಒಂದು ಸಮಸ್ಯೆ ಇದೆ, ಯಾರು ಜನಸ್ಪಂದನೆ ಮಾಡ್ತಾ ಇದ್ದಾರೆ, ಅದನ್ನೆಲ್ಲ ಪರಿಶೀಲನೆ ಮಾಡಿ ಯಾವಾಗಲೂ ಸಹಿತ ಉತ್ತರ ಕರ್ನಾಟಕದ ಪರವಾಗಿ ತಾವೆಲ್ಲ ಧ್ವನಿ ಎತ್ಕೊಂಡು ಬಂದಿದ್ದೀರಿ. ಅಲ್ಲಿರುವಂಥ ನೈಜ ಪರಿಸ್ಥಿತಿ ನಿಮಗೆ ಎಲ್ಲ ಗೊತ್ತಿರೋದ್ರಿಂದ ನೀವು ಒಳ್ಳೆ ರೀತಿಯಂಥ ಒಂದು ಸಮೀಕ್ಷೆಯನ್ನು ಕೊಡುವಂಥ ಒಂದು ಕೆಲಸವನ್ನು ಈಗಷ್ಟೇ ಅಲ್ಲ, ಪ್ರತಿ ಬಾರಿಯೂ ಮಾಡ್ತೀರಿ. ಮುಂದೆ ಅದೇ ರೀತಿಯಾಗಿ ಮುನ್ನಡೆಸ್ಕೊಂಡು ಹೋಗ್ತೀರಿ ಅನ್ನೋದು ವಿಶ್ವಾಸ.
ತುಂಬ ಸಂತೋಷ ಸರ್. ನಮಸ್ಕಾರ. ನಮಸ್ಕಾರ ಎಲ್ಲರಿಗೂ.
ಕರ್ನಾಟಕ ರಾಜ್ಯದಲ್ಲಿ ಉತ್ತರ ಕರ್ನಾಟಕದ ಪ್ರಮುಖ ಅಂಶಗಳನ್ನು ಇದೇ ಬರುವ ಚಳಿಗಾಲ ಅಧಿವೇಶನದಲ್ಲಿ ಚರ್ಚೆ ಮಾಡುವ ಸಲುವಾಗಿ ಮಾನ್ಯ ಸ್ಪೀಕರ್ ಮತ್ತು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ವಿಶೇಷ 4 ದಿನದ ಚರ್ಚೆ ಮಾಡಬೇಕು ಉತ್ತರ ಕರ್ನಾಟಕದ ಜ್ವಲಂತ ಸಮಸ್ಯೆಗಳ ಬಗ್ಗೆ. ಇಲ್ಲಿ ಅನೇಕ ಯೋಜನೆಗಳು ನೆನೆಗುದಿಗೆ ಬಿದ್ದಿದ್ದು ಅನೇಕ ಕಾರ್ಖಾನೆಗಳನ್ನು ತರಬೇಕಾಗಿದೆ. ಉತ್ತರ ಕರ್ನಾಟಕದಿಂದ ಸಾವಿರಾರು ಕೋಟಿ ರೂಪಾಯಿ ಇವತ್ತು ಕಂದಾಯವನ್ನು ದಕ್ಷಿಣ ಕರ್ನಾಟಕದವರು ಉಪಯೋಗ ತಗೋತಾರೆ. ಇದೇ ರಮೇಶ್ ಕತ್ತಿಯವರು ನಿನ್ನೊಂದು ಮಾತು ಹೇಳಿದರು, 80% ಇಲ್ಲಿ ಎಲೆಕ್ಟ್ರಿಸಿಟಿ ಉತ್ಪಾದನೆ ಆದಂಥ 60%ನ್ನು ದಕ್ಷಿಣ ಕರ್ನಾಟಕದಾಗ ತಗೋತಾರೆ, 20%ದಲ್ಲಿ ನಾವು ಜಲಮಾ ಮಾಡ್ಬೇಕಂತೇಳಿ ತಮ್ಮ ಜವಾರಿ ಭಾಷೆಯಿಂದ ನಿನ್ನೆ ಮಾತಾಡಿದ್ದು ನೋಡಿದರೆ ತುಂಬ ರಾಜ್ಯಾದ್ಯಂತ ವೈರಲ್ ಆಗೈತಿ. ಈಗ ನಾವು ಪ್ರತಿಯೊಂದು ಉತ್ತರ ಕರ್ನಾಟಕದ ಶಾಸಕರನ್ನು ನೇರಾನೇರು ಭೇಟಿಯಾಗಿ ಅವರಿಗೊಂದು ವಿನಂತಿ ಮಾಡ್ತಾ ಇದ್ದೀವಿ, ಬರುವ 4ರಂದು ಚಳಿಗಾಲ ಅಧಿವೇಶನವನ್ನು ಸರಿಯಾಗಿ ಉಪಯೋಗ ಮಾಡಿಕೊಂಡು ಯಾವುದೇ ಗದ್ದಲವಿಲ್ಲದೆ, ಕಲಾಪವನ್ನು ಮೊಟಕುಗೊಳಿಸದೆ, ಕಲಾಪದಲ್ಲಿ ಸಭಾತ್ಯಾಗ ಮಾಡದೆ ಎಲ್ಲರೂ ಹಾಜರಾತಿ ಹೊಂದಿ ಈ ಚಳಿಗಾಲ ಅಧಿವೇಶನವನ್ನು ಉತ್ತರ ಕರ್ನಾಟಕದ ಜ್ವಲಂತ ಸಮಸ್ಯೆಗಳ ಬಗ್ಗೆ ಕೂಗು ಎಬ್ಬಿಸ್ಬೇಕಂತ ಹೇಳಿ ಇವತ್ತು ಸವದತ್ತಿಯ ಒಂದು ಜನಪ್ರಿಯ ಶಾಸಕ, ಯಂಗ್ ಎನರ್ಜಿಕ್ ಡೈನಾಮಿಕ್ ಪರ್ಸನಾಲಿಟಿ ನೋಡಿದ್ರಲ್ಲ, ವಿಶ್ವಾಸ ವೈದ್ಯನ ನೀವು ವಿಶ್ವಾಸ ಇಟ್ಟು ಆರಿಸಿ ತಂದಿದ್ದೀರಿ. ಆ ವಿಶ್ವಾಸ ವೈದ್ಯವರನ್ನ ಜೊತೆ ನೇರ ನೇರ ನಾನು ಇವತ್ತು ಹೇಳ್ತೀನಿ, ಉತ್ತರ ಕರ್ನಾಟಕದ ಯಾವ ಸಮಸ್ಯೆಗಳನ್ನು ನೀವು ಸದನದಲ್ಲಿ ಎಬ್ಬಿಸ್ತೀರಾ ಅವ್ರ ಮಾತಿನಿಂದ ಕೇಳೋಣಲ್ರಿ. ವಿಶ್ವಾಸ ವೈದ್ಯ ಅವರೇ.
ನಮಸ್ಕಾರ. ಮೊಟ್ಟ ಮೊದಲಿಗೆ ನಾಳೆ ನಡೆಯಲಿರುವ 4ನೇ ತಾರೀಕು ಚಳಿಗಾಲ ಅಧಿವೇಶನ ಬೆಳಗಾವಿಯಲ್ಲಿ ನಡೆಯಲಿದ್ದು, ಆ ಒಂದು ಅಧಿವೇಶನದಲ್ಲಿ ನಮ್ಮ ಮಾನ್ಯ ಸಭಾಧ್ಯಕ್ಷರಾಗಿರುವಂಥ UT Khader ಅವರು ನಮ್ಮ ಉತ್ತರ ಕರ್ನಾಟಕದ ಎಲ್ಲ ಶಾಸಕರಿಗೆ ಹೆಚ್ಚಿನ ಒಂದು ಪ್ರಾಶಸ್ತ್ಯವನ್ನು ಕೊಡಬೇಕನ್ನುವಂಥ ಉದ್ದೇಶವನ್ನು ಇಟ್ಟುಕೊಂಡು ಒಂದು ಹೇಳಿಕೆಯನ್ನು ನೀಡಿದ್ದಾರೆ. ಅವರಿಗೆ ಮೊಟ್ಟ ಮೊದಲಿಗೆ ನಾನು ನನ್ನ ಕ್ಷೇತ್ರದ ಪರವಾಗಿ ಮತ್ತು ಉತ್ತರ ಕರ್ನಾಟಕ ಪರವಾಗಿ ಅವರಿಗೆ ಧನ್ಯವಾದಗಳನ್ನು ಹೇಳೋಕ್ಕೆ ಇಷ್ಟಪಡ್ತೇನೆ. ಮೊದಲಿಗೆ ನನ್ನ ಕ್ಷೇತ್ರದ ಜ್ವಲಂತ ಸಮಸ್ಯೆಗಳನ್ನು ನಾನು ವ್ಯಕ್ತಪಡಿಸಲಿಕ್ಕೆ ಇಷ್ಟಪಡ್ತೇನೆ. ನಮ್ಮ ಕ್ಷೇತ್ರದಲ್ಲಿ ಭಾಳಷ್ಟು ಹಿಂದುಳಿದಂಥ ಈ ಕ್ಷೇತ್ರ ಸವದತ್ತಿ ಯಲ್ಲಮ್ಮ ಮತಕ್ಷೇತ್ರದಲ್ಲಿ ಈ ಒಂದು ಕ್ಷೇತ್ರಕ್ಕೆ ಪುಣ್ಯ ಉತ್ತರ ಕರ್ನಾಟಕದಲ್ಲಿ ಅತ್ಯಂತ ಪ್ರಸಿದ್ಧವಾಗಿರುವಂಥ ದೇವಿ ಶಕ್ತಿ ದೇವಿ ತಾಯಿ ಯಲ್ಲಮ್ಮನ ದೇವಸ್ಥಾನಕ್ಕೆ ಪ್ರತಿ ವರ್ಷ ಕೋಟ್ಯಾಂತರ ಜನ ಬಂದು ತಾಯಿ ದರ್ಶನವನ್ನು ಪಡಿತಾರೆ. ಈ ಒಂದು ಕ್ಷೇತ್ರವನ್ನು ಹೆಚ್ಚಿನ ಒಂದು ಅಭಿವೃದ್ಧಿಯನ್ನು ಪಡಿಸಬೇಕು ಅನ್ನುವಂಥ ಉದ್ದೇಶದಿಂದ ಹೊರಟಿದ್ದೀನಿ. ಈ ಒಂದು ದೇವಸ್ಥಾನವನ್ನು ಅಭಿವೃದ್ಧಿ ಆಗಿರ್ಬೋದು, ಬಹುಮುಖ್ಯವಾಗಿ ಈ ನಮ್ಮ ಸವದತ್ತಿ ಯಲ್ಲಮ್ಮ ಮತಕ್ಷೇತ್ರದಲ್ಲಿ ಇಲ್ಲೇ ಒಂದು ನಮ್ಮ ಮಲಪ್ರಭಾ ನದಿ ಇದ್ದರೂ ಕೂಡ ಇಲ್ಲಿರ್ತಕ್ಕಂಥ ನಮ್ಮ ಭಾಗದ ರೈತರು ನೀರಾವರಿಯಿಂದ ವಂಚಿತವಾಗಿರುವುದು ನಿಜಕ್ಕೂ ಭಾಳಷ್ಟು ದುಃಖದ ವಿಷಯ. ಹೀಗಾಗಿ ಈ ಒಂದು ಭಾಗದ ಜನರಿಗೆ, ರೈತರಿಗೆ ಅನುಕೂಲ ಆಗುವಂಥದ್ದನ್ನು ಈ ಒಂದು ಮಹದಾಯಿ ನದಿ ಆಗಿರ್ಬೋದು, ಜೊತೆಗೆ ಈ ಅದನ್ನು ಸೇರಿಸೋದು ಒಂದು ಜ್ವಲಂತ ಸಮಸ್ಯೆ ಉತ್ತರ ಕರ್ನಾಟಕದಲ್ಲಿ. ಈ ನಮ್ಮ ಕ್ಷೇತ್ರದಲ್ಲಿ ಈ ಒಂದು ಮಲಪ್ರಭಾ ನದಿಯಿಂದ ಒಂದು ಲಿಫ್ಟ್ ಇರಿಗೇಷನ್ ಮುಖಾಂತರ ಈ ಭಾಗದ ಜನರಿಗೆ ಒಂದು ನೀರಾವರಿಯನ್ನು ಕಲ್ಪಿಸಿಕೊಡ್ಬೇಕನ್ನುವಂಥದ್ದೇ ನನ್ನ ಒಂದು ದೊಡ್ಡ ಕನಸು.
ಜೊತೆಗೆ ಶಿಕ್ಷಣಕ್ಕೆ ಆದ್ಯತೆ, ಒಂದು ದೊಡ್ಡ ದೊಡ್ಡ ಕಾರ್ಖಾನೆಗಳನ್ನು ಕೂಡ ಈ ಭಾಗದಲ್ಲಿ ಉತ್ತರ ಕರ್ನಾಟಕದಲ್ಲಿ ನಿರ್ಮಿಸಬೇಕು. ಎಲ್ಲ ದಕ್ಷಿಣ ಕರ್ನಾಟಕದಲ್ಲೇ ಹೆಚ್ಚಿಗೆ ಇರೋದ್ರಿಂದ ಈ ಉತ್ತರ ಕರ್ನಾಟಕಕ್ಕೆ ಈ ಒಂದು ಪ್ರಾಮುಖ್ಯತೆಯನ್ನು ನೀಡಬೇಕು. ಈ ಭಾಗದ ಜನರಿಗೂ ಕೂಡ ಒಂದು ನೌಕರಿಯ ವ್ಯವಸ್ಥೆ ಕೂಡ ಆಗಬೇಕು. ಜೊತೆಗೆ ಇನ್ನೂ ಅನೇಕ ಭಾಳಷ್ಟು ಕೆಲಸಗಳು ಆಗಬೇಕಾಗಿದೆ ಉತ್ತರ ಕರ್ನಾಟಕದಲ್ಲಿ. ಹೀಗಾಗಿ ವಿಶೇಷವಾಗಿ ಈ ನನ್ನ ಸವದತ್ತಿ ಮತಕ್ಷೇತ್ರ ಒಂದು ಮೂಲಭೂತ ಸೌಲಭ್ಯಗಳಿಂದ ವಂಚಿತವಾಗಿರುವಂಥದ್ದನ್ನು ಎಲ್ಲ ಇವತ್ತು ಕುಡಿಯುವ ನೀರಿನ ಸೌಲಭ್ಯ ಆಗಿರ್ಬೋದು, ಕರೆಂಟ್ ಆಗಿರ್ಬೋದು, ರಸ್ತೆಗಳ ಒಳ್ಳೆಯ ಗುಣಮಟ್ಟದ ರಸ್ತೆಗಳಾಗಿರ್ಬೋದು, ಎಲ್ಲವನ್ನು ಯೋಜನೆಯನ್ನು ಕೊಡೋದ್ರ ಮುಖಾಂತರ ಈ ಭಾಗದ ಜನರ ಋಣ ತೀರಿಸುವಂಥ ಪ್ರಾಮಾಣಿಕ ಪ್ರಯತ್ನವನ್ನು ಮುಂದಿನ ದಿನಮಾನದಲ್ಲಿ ಮಾಡ್ತೀನಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ ಬಯಸ್ತೇನೆ.
ಮತ್ತು ಸದನದಲ್ಲಿ ಉತ್ತರ ಕರ್ನಾಟಕದ ಜ್ವಲಂತ ಪ್ರಶ್ನೆಗಳು ಬಂದಾಗ 96 ಶಾಸಕರು ಯಾವುದೇ ಪಕ್ಷಭೇದ ಮರೆತು ಇವತ್ತು ಉತ್ತರ ಕರ್ನಾಟಕ ಅಭಿವೃದ್ಧಿ ಆಗಬೇಕು, ಉತ್ತರ ಕರ್ನಾಟಕದಲ್ಲಿ ಈಗಾಗಲೇ MB Patil ಅವರು 1 ಲಕ್ಷ ಉದ್ಯೋಗಗಳನ್ನ ತರ್ತೀನಿ ಅಂತೇಳಿ ಒಂದು ತಿಂಗಳು ವಿದೇಶ ಪ್ರವಾಸ ಮಾಡಿ ನಮ್ಮ ನಿರುದ್ಯೋಗಿ ವಿದ್ಯಾವಂತ ಯುವಕರು ಹೊರ ರಾಜ್ಯಕ್ಕೆ ಹೋಗಬಾರ್ದು, ಪರದೇಶಕ್ಕೆ ಹೋಗಬಾರ್ದು, ನಮ್ಮಲ್ಲೇ ಉದ್ಯೋಗ ಮಾಡಬೇಕು, ತಿರ್ಗಾ ಮತ್ತೆ ತಮ್ಮ ತಂದೆ ತಾಯಿಗಳನ್ನು ನೋಡುವಂಥ ಪರಿಸ್ಥಿತಿ ನಿರ್ಮಾಣ ಮಾಡಿ ಸಾಯಂಕಾಲ ಮನೆಗೆ ಬರ್ಬೇಕಂತಾರೆ. ಅದಕ್ಕೋಸ್ಕರ ಈಗ 96 ಶಾಸಕರು ಯಾವುದೇ ಪಕ್ಷಭೇದ ಮರೆತು ಉತ್ತರ ಕರ್ನಾಟಕದಲ್ಲಿ ಇನ್ನೂ ಅನೇಕ ಜ್ವಲಂತ ಸಮಸ್ಯೆಗಳಿವೆ. ಆ ಸಮಸ್ಯೆಗಳ ಬಗ್ಗೆ ಒಕ್ಕೂಟಿನಿಂದ ನಿಮ್ಮ ಹೋರಾಟ ಯಾವ ರೀತಿ ಅಲ್ಲಿ ಫಲಶ್ರುತಿ ತರ್ತೈತೆ ಅನ್ನೋದು ಏನು ಹೇಳ್ತೀರಾ ನಿಮ್ಮ ಭಾಗದಲ್ಲಿ?
ಮಾನ್ಯ ಬೃಹತ್ ಕೈಗಾರಿಕಾ ಸಚಿವರು ಹೇಳಿರುವಂಥ ಮಾತಿಗೆ ಸ್ವಾಗತಾರ್ಹ. ಅವರು ಒಂದು ಏನೋ ಒಂದು ಯೋಜನೆಯನ್ನು ಇಟ್ಕೊಂಡಿದ್ದಾರೆ. ಆ ಯೋಜನೆ ಕೂಡ ನನ್ನ ಕ್ಷೇತ್ರದಲ್ಲಿ ಕೂಡ ಅವರಿಗೆ ನನ್ನ ಸಹಾಯ ಸಹಕಾರ ಇರ್ತದೆ. ನನ್ನ ಕ್ಷೇತ್ರದಲ್ಲಿ ಬೇಕಾದರೆ ಸಾಕಷ್ಟು ಜಮೀನನ್ನು ಕೊಡೋದ್ರ ಮುಖಾಂತರ ಅವರಿಗೆ ಒಂದು ಕಾರ್ಖಾನೆಯನ್ನು ನಿರ್ಮಿಸಲು ಕೂಡ ನಾನು ಸಹಕಾರವನ್ನು ಮಾಡ್ತೀನಿ. ಈಗಾಗಲೇ ನಮ್ಮ ಕ್ಷೇತ್ರದಲ್ಲಿ ಒಂದು ಮಲಪ್ರಭಾ ಸ್ಪಿನ್ನಿಂಗ್ ಮಿಲ್ ಎಲ್ಲ ಹಾಳಾಗಿ ನಿಂತು ಬಂದಾಗಿದೆ. ಭಾಳಷ್ಟು ದೊಡ್ಡ ಜಾಗ ಕೂಡ ಇದೆ. ಅದನ್ನೇ ಒಂದು ಏನಾರು ಒಂದು ಗಂಭೀರ ಸಮಸ್ಯೆ ಅಂತ ಪರಿಗಣಿಸಿ ಅದನ್ನೇ ಒಂದು ಹೊಸ ಒಂದು ಕಾರ್ಖಾನೆಯನ್ನು ನಿರ್ಮಾಣ ಮಾಡಿದರೆ ಅದಕ್ಕೆ ನಾನು ಸ್ವಾಗತಾರ್ಹ ಅನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳ ಬಯಸ್ತೇನೆ.
ತುಂಬ ಸಂತೋಷದ ವಿಷಯ ವಿಶ್ವಾಸ ಇದೆಯವರೇ, ಆ ಫ್ಯಾಕ್ಟ್ರಿ ಬಂದಾಗಿ ಎಷ್ಟೋ ವರ್ಷ ಆಯಿತು ನೆನೆಗುದಿಗೆ ಬಿದ್ದಂತ. ಅದು ಪ್ರಾರಂಭ ಆದರೆ ಒಂದು ಸಾವಿರಾರು ಜನ ಅಲ್ಲಿ ಉದ್ಯೋಗ ಅವಕಾಶಗಳನ್ನ ಕಲ್ಪನೆ ಮಾಡ್ಕೋಬೋದು. ನಮ್ಮ ನಿರುದ್ಯೋಗಿ ವಿದ್ಯಾವಂತ ಯುವಕರೇ ಸವದತ್ತಿ ಕ್ಷೇತ್ರದಲ್ಲಿರುವಾಗ ಪರರಾಜ್ಯಕ್ಕಾಗಲಿ, ಪರದೇಶಕ್ಕಾಗಲಿ, ಪರ ಜಿಲ್ಲೆಗಾಗಲಿ ಹೋಗುವ ಅವಶ್ಯಕತೆ ಬೀಳೋದಿಲ್ಲ. ಇದೊಂದು ತುಂಬ ಸಂತೋಷಕರ. ಈ ವಿಷಯವನ್ನು ಏನಾದರೂ ಸದನದಲ್ಲಿ ಪ್ರಸ್ತಾಪ ಮಾಡ್ತೀರಾ?
100% ಈ ವಿಷಯವನ್ನು ನಾನು ಈಗಾಗಲೇ ಚುಕ್ಕೆ ಗುರುತಿನ ಪ್ರಶ್ನೆಯಲ್ಲಿ ನಾನು ಹಾಕಿದ್ದೀನಿ. ಈ ಒಂದು ನೆಲೆಗುದ್ದಿದ್ದಂಥ ಈ ಒಂದು ಕಾರ್ಖಾನೆಯನ್ನು ಒಂದು ಮರು ನಿರ್ಮಾಣವನ್ನು ಮಾಡೋದ್ರ ಮುಖಾಂತರ ಈ ಭಾಗದ ಜನರು ನೆರೆ ಊರಿಗೆ ಹೋಗಿ ನೌಕರಿಯನ್ನು ಮಾಡುವಂಥ ಪರಿಸ್ಥಿತಿಯನ್ನು ತೆಗೆದುಹಾಕಿ ಇಲ್ಲೇ ಅವರಿಗೆ ಅವರ ಒಂದು ಕ್ವಾಲಿಫಿಕೇಷನ್ ತಕ್ಕಂಥ ಕೆಲಸವನ್ನು ಕೊಡುವಂಥ ಕೆಲಸವನ್ನು ಮುಂದಿನ ದಿನಮಾನದಲ್ಲಿ ಮಾಡ್ತೇನೆ ಅನ್ನುವಂಥದ್ದು, ಖಂಡಿತವಾಗಿ ಮಾಡ್ತೇನೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೇನೆ.
ವಿದ್ಯಾವಂತ ಯುವಕರಿಗೆ ಆಶಾಕಿರಣ ವಿಶ್ವಾಸ ವೈದ್ಯ. ಅದು ನೆನೆಗುದಿಗೆ ಬಿದ್ದಂಥ ಎಷ್ಟೋ ಸಾರಿ ಎಷ್ಟೋ ಜನ ಶಾಸಕರಾಗಿ ಹೋದರು, ಆ ಮಿಲ್ಲನ್ನು ಪ್ರಾರಂಭಗೊಳಿಸಲಿಕ್ಕೆ ಅದನ್ನು ಪ್ರಯತ್ನ ಮಾಡಲಿಲ್ಲ. ಇವತ್ತು ಎಷ್ಟೋ ಸಾವಿರಾರು ಮಕ್ಕಳು ಇದೇ ವಿಧಾನಸಭಾ ಕ್ಷೇತ್ರ ಸವದತ್ತಿಯಲ್ಲಿ ತಮ್ಮ ಕೆಲಸ ಕಾರ್ಯಗಳನ್ನ ಮಾಡಿಕೊಂಡು ಸಾಯಂಕಾಲ ತಮ್ಮ ತಂದೆ ತಾಯಿಗಳನ್ನು ನೋಡುವಂಥ ಪರಿಸ್ಥಿತಿ ನಿರ್ಮಾಣ ಮಾಡುವಲ್ಲಿ ವಿಶ್ವಾಸ ವೈದ್ಯ ಯತ್ನ ಮಾಡ್ತಾ ಇದ್ದಾರೆ. ಆ ಯಶಸ್ವಿಗೆ ನೀವು ಅದಕ್ಕೆ ಆಧಾರ ಶಕ್ತಿಯಾಗಿ ಅವರಿಗೊಂದು ಪ್ರಾರ್ಥನೆ ಮುಖಾಂತರ ಆ ಶಕ್ತಿ ತುಂಬ್ರಿ. ಈ ಚಾನಲ್ ಸರ್ 3 ವರ್ಷ ಆಯಿತು, ಇನ್ನು 4ನೇ ವರ್ಷದಲ್ಲಿ ನಾವು ಪಾದಾರ್ಪಣೆ ಮಾಡ್ತಾಯಿದ್ದೀವಿ. ದೈನಂದಿನವಾಗಿ 1,17,00,000 ಜನ ನೋಡ್ತಾ ಇದ್ದಾರೆ. ಇದು 4ನೇ ವರ್ಷ ನಾವು ಸಂಭ್ರಮಾಚರಣೆ ಮಾಡ್ತಾಯಿದ್ದೀವಿ. ಒಂದು ಶುಭ ಹಾರೈಕೆ ಕೋರಿ.
ನಂಬರ್ 1 News ಚಾನಲ್ಗೆ ನಿಜಕ್ಕೂ ಬಹಳಷ್ಟು ವರ್ಷಗಳಿಂದ ತಮ್ಮದೇ ಆದಂಥ ವ್ಯಕ್ತಿತ್ವವನ್ನು ಇಟ್ಕೊಂಡು ಗ್ರಾಮ ಗ್ರಾಮಗಳಿಗೆ, ನಗರಗಳಿಗೆ ತಿರುಗಿ ಎಲ್ಲ ಮಾಹಿತಿಯನ್ನು ಕಲೆ ಹಾಕಿ ಈ ಒಂದು ಚಾನಲ್ ಎಲ್ರಿಗೂ ಒಂದು ನ್ಯೂಸನ್ನು ತಲುಪಿಸುವಂಥ ಕೆಲಸವನ್ನು ಮಾಡಿದೆ. ಈ ಒಂದು ಮಾಧ್ಯಮದ ಆಗಿರುವಂಥ ಇವು ನಮ್ಮ ಕಾಕಾಗೆ ಎಲ್ರಿಗೂ ನಾ ಈ ಸಂದರ್ಭದಲ್ಲಿ ಅಭಿನಂದನೆಗಳನ್ನು ಸಲ್ಲಿಸೋಕೆ ಇಷ್ಟಪಡ್ತೇನೆ.
ತುಂಬ ಧನ್ಯವಾದ ವಿಶ್ವಾಸ ವೈದ್ಯ ಅವರೇ, ನಿಮ್ಮ ಜೊತೆ ಮಾತಾಡಿದ್ದಕ್ಕಾಗಿ.
ಧನ್ಯವಾದ sir. Thank you so much.
Thank you sir.